ನಮಸ್ಕಾರ. ದೇಶದಲ್ಲಿ ಪಾಪಿಗಳು ಹೆಚ್ಚಾದಲ್ಲಿ, ಪಾಪಿಗಳ ಸಂಖ್ಯೆ ಅಧಿಕವಾಗಿ ಆ ತಾಪ ದೇಶವನ್ನು ಸುಡ್ತಾ ಇದ್ದಲ್ಲಿ, ಅಂತಹ ಪಾಪಗಳ ನಿವಾರಣೆಗಾಗಿ, ಅಂದರೆ ದೇಶದಲ್ಲಿ ಪುಣ್ಯವಂತರು ಹೆಚ್ಚಾಗಬೇಕು, ಪಾಪಿಗಳು ದೇಶದಲ್ಲಿ ನಾಶವಾಗಬೇಕು. ನಾಶವಾಗಬೇಕು ಅಂದರೆ ಪಾಪ ಬುದ್ಧಿ ಹೋಗಬೇಕು ಅಂತ ಅರ್ಥ. ಪುಣ್ಯ ಮಾಡುವಂತಹ ಬುದ್ಧಿ ದೇಶದ ಜನರಲ್ಲಿ ಉಂಟಾಗಬೇಕು ಅಂತ ಅರ್ಥ. ಹಾಗಿದ್ದರೆ ಏನು ಮಾಡಬೇಕು ಅಂತ ಕೇಳಿದ್ರೆ ದೇವಿಯ ಮೊರೆ ಹೋಗಬೇಕು. ದೇವಿ ಅಂತಹ ಅನುಗ್ರಹವನ್ನು ನೀಡ್ತಾಳೆ. ದೇಶಕ್ಕೆ ಉಂಟಾಗಿರತಕ್ಕಂತಹ ಶಾಪ ತಾಪಗಳನ್ನು ನಾಶ ಮಾಡ್ತಾಳೆ. ದೇವಿ ಪ್ರಸೀದ ಪರಿಪಾಲಯ ನೋರಿಭೀತೇರ್ನಿತ್ಯಂ ಯಥಾ ಸುರವಧಾ ದಧುನೈವ ಸದ್ಯಃ ಪಾಪಾನಿ ಸರ್ವಜಗತಾಂ ಪ್ರಶಮಂ ನಯಾಶು ಉತ್ಪಾತಪಾಕಜನಿತಾಂಶ್ಚ ಮಹೋಪಸರ್ಗಾನ್. ಈ ಶ್ಲೋಕದಿಂದ ದೇವಿಯ ಯೋಜನ, ಪಲ್ಲವ ಅಥವಾ ಸಂಪುಟಿ ವಿಧಾನದಲ್ಲಿ ದೇವಿಯ ಪಾರಾಯಣವನ್ನು ಮಾಡಿದಲ್ಲಿ ದೇವಿ ಇಡೀ ಜಗತ್ತಿನ ಪಾಪವನ್ನು ನಾಶ ಮಾಡ್ತಾಳೆ, ರಕ್ಷಣೆಯನ್ನು ಒದಗಿಸ್ತಾಳೆ. ಹೇ ದೇವಿ, ನೀನು ನಮ್ಮೆಲ್ಲರ ವಿಷಯದಲ್ಲಿ ಪ್ರಸನ್ನಳಾಗಬೇಕು. ಈಗ ತಾನೇ ನೀನು ದೈತ್ಯರನ್ನೆಲ್ಲ ಸಂಹಾರ ಮಾಡಿ, ರಾಕ್ಷಸರನ್ನೆಲ್ಲ ನಾಶ ಮಾಡಿ ನಮ್ಮನ್ನು ಕಾಪಾಡಿದ್ದೀಯೆ. ಇನ್ನು ಮುಂದೆಯೂ ಕೂಡ ಶತ್ರು ಭಯದಿಂದ ನಮ್ಮನ್ನು ಕಾಪಾಡಬೇಕು, ಅನವರತ ರಕ್ಷಣೆ ಮಾಡಬೇಕು. ಈ ಜಗತ್ತಿನ ಪಾಪಗಳನ್ನು, ಅಪಶಕುನದಿಂದ ಉಂಟಾಗಿರತಕ್ಕಂತಹ ತಾಪವನ್ನು, ದೊಡ್ಡದಾಗಿರತಕ್ಕಂತಹ ಉಪದ್ರವಗಳನ್ನು ಶೀಘ್ರವಾಗಿ ನಾಶ ಮಾಡು ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡುವಂತಹ ಶ್ಲೋಕ ಇದು. ಹೀಗೆ ಯಾವ ದೇವಿ ರಾಕ್ಷಸರನ್ನು ಸಂಹಾರ ಮಾಡಿ ಹಿಂದೆ ಈ ಜಗತ್ತನ್ನು ರಕ್ಷಣೆ ಮಾಡಿದ್ದಾಳೋ ಅಂತಹ ದೇವಿ ಮುಂದೂ ಕೂಡ ರಕ್ಷಣೆ ಮಾಡಬೇಕು, ಸದಾಕಾಲ ಈ ಜಗತ್ತನ್ನು ರಕ್ಷಣೆ ಮಾಡಬೇಕು, ಪಾಪಿಗಳನ್ನು ನಾಶ ಮಾಡಬೇಕು ಅಂತ ದೇವಿಯಲ್ಲಿ ಸ್ತುತಿ ಮಾಡಲಾಗ್ತಾ ಇದೆ. ಈ ಮಂತ್ರದಿಂದ ನಾವು ದೇವಿಯ ಪಾರಾಯಣವನ್ನು ಮಾಡಿದಲ್ಲಿ ದೇವಿಯ ಕೃಪೆಗೆ ಪಾತ್ರರಾಗ್ತೇವೆ. ತನ್ಮೂಲಕ ನಮ್ಮ ದೇಶದ ರಕ್ಷಣೆಯಾಗುತ್ತೆ. ನಮಸ್ಕಾರ.